ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಬೆಳಿಗ್ಗೆ ಎದ್ದ ತಕ್ಷಣ ಈ ಮಂತ್ರ ಏನಾದರೂ 21 ಬಾರಿ ಪಠನೆ ಮಾಡಿದ್ದೆ ಆದರೆ ನೀವು ಇಷ್ಟಪಟ್ಟವರು ಕೇವಲ 10 ನಿಮಿಷದಲ್ಲಿ ನಿಮಗೆ ವಶೀಭೂತರಾಗ್ತಾರೆ. ಅವರು ಎಂಥ ಹಠಮಾರಿಯಾಗಿರಲಿ ಅಥವಾ ನಿಮ್ಮ ನಂಬರನ್ನು ಬ್ಲಾಕ್ ಲಿಸ್ಟ್ ಹಾಕಿ ನೀವು ಯಾರು ಅಂತಲೇ ಕೇರ್ ಮಾಡದೇ ಇದ್ದರೂ ಸರಿ, ಅವರಾಗಿ ಅವರೇ ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ. ಅದು ಹೇಗೆ, ಏನು, ಯಾವತ್ತು ಮಾಡಬೇಕು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಬನ್ನಿ, ಈ ಕ್ರಿಯೆಯನ್ನು ನೀವು ಬುಧವಾರದ ದಿನ ಮಾಡಬೇಕಾಗುತ್ತೆ. ಮೊದಲಿಗೆ ಮಂಗಳವಾರದ ರಾತ್ರಿ 2 ಎಕ್ಕದ ಎಲೆಯನ್ನು ತೆಗೆದುಕೊಂಡು ಬಂದು ಇಟ್ಕೋಬೇಕು. ನಿಮ್ಮ ಹತ್ರ ಇಟ್ಕೊಂಡು ಮಲಗುವ ಸಮಯದಲ್ಲಿ 2 ಎಕ್ಕದ ಎಲೆಯ ಮೇಲೆ ನಿಮ್ಮ ಹೆಸರು ಪ್ಲಸ್ ಚಿಹ್ನೆ ಹಾಕಿ ಅವರ ಹೆಸರನ್ನು ಬರೆದು ಅದನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ನಾನು ಇವಾಗ ಏನು ಕೊಡ್ತೀನೋ ಮಂತ್ರ, ಆ ಮಂತ್ರವನ್ನು 108 ಸಾರಿ ಪಠನೆ ಮಾಡಬೇಕು. ಪಠನೆ ಮಾಡುವ ಸಮಯದಲ್ಲಿ ನಿಮ್ಮ ಕಣ್ಣಿನ ತುಂಬ, ಮನಸ್ಸಿನ ತುಂಬ ಅವರೇ ತುಂಬಿರಬೇಕು. ಅಂದರೆ ಯಾರಿಗೋಸ್ಕರ ಈ ಕ್ರಿಯೆಯನ್ನು ಮಾಡ್ತಾ ಇದ್ದೀರೋ ಅವರೇ ತುಂಬಿರಬೇಕು. ತದನಂತರ ಅದನ್ನು ನಿಮ್ಮ ತಲೆಯ ದಿಂಬಿನ ಹತ್ರ ಇಟ್ಕೊಂಡು ಮಲ್ಕೊಂಡ್ಬಿಡಿ. ಮತ್ತು ಮರುದಿನ ಬೆಳಿಗ್ಗೆ ಎದ್ದ ತಕ್ಷಣ ಅದೇ ಮಂತ್ರವನ್ನು 21 ಸಾರಿ ಪಠನೆ ಮಾಡಿ ಸಾಕು. ತದನಂತರ ಆ 2 ಎಕ್ಕದ ಎಲೆಯನ್ನು ಒಂದು ಯಾವುದಾದರೂ ಬಾಟಲ್ನಲ್ಲಿ ಹಸಿ ಹಾಲನ್ನು ತುಂಬಿ ಅದರ ಒಳಗಡೆ ಅದನ್ನು ನೆನೆಸಿ ಲಾಕ್ ಮಾಡಿಬಿಡಿ. ಅಂದರೆ ಆ ಬಾಟಲ್ನ ಕ್ಯಾಪ್ ಹಾಕಿ ಎಲ್ಲಾದರೂ ದೂರ ನಿರ್ಜನ ಪ್ರದೇಶದಲ್ಲಿ ಯಾವುದಾದರೂ ಗಿಡದ ಬುಡದಲ್ಲಿ, ಬೇಲಿಯಲ್ಲಿ ಇಟ್ಟು ಬಂದುಬಿಡಿ ಸಾಕು. ಇಷ್ಟನ್ನು ನೀವು ಮಾಡಿದ್ದೆ ಆದಲ್ಲಿ ಜೀವನ ಪರ್ಯಂತ ನೀವು ಬದುಕಿರೋ ತನಕ ನಿಮ್ಮನ್ನು ಅವರು ಬಿಟ್ಟು ಹೋಗೋದಿಲ್ಲ. ಏಕೆ ಅಂದರೆ ಇದಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ. ಯಾರು ನಿಮ್ಮನ್ನು ಬೇಡ ಅಂತ ಬ್ಲ್ಯಾಕ್ ಲಿಸ್ಟ್ ಹಾಕಿರ್ತಾರೋ, ಯಾರು ನಿಮ್ಮನ್ನು ಫೋನ್ ಅವಾಯ್ಡ್ ಮಾಡ್ತಾ ಇರ್ತಾರೋ, ಯಾರು ನಿಮ್ಮ ಪ್ರೀತಿ ಬೇಡ ಅಂತ ನಿಮ್ಮನ್ನು ಧಿಕ್ಕರಿಸಿ ಹೋಗಿರ್ತಾರೋ ಅಂತಹವರು ನಿಮಗೋಸ್ಕರ ತುಂಬ ಏನಂತಾರದು ನೊಂದ ಜೀವದ ಥರ ನಿಮ್ಮ ಹತ್ರ ನಿಮ್ಮನ್ನು ಹುಡುಕಿಕೊಂಡು ಅವರು ಬರ್ತಾರೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ನಮೋ ಮಹಾಯಕ್ಷಿಣಿ ಮಂ ಹಮುಖಿ ವಶಮಾನ್ಯೆ ಫಟ್ ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ನಮೋ ಮಹಾಯಕ್ಷಿಣಿ ಮಂ ಹಮುಖಿ ವಶಮಾನ್ಯೆ ಫಟ್ ಸ್ವಾಹ. ಹಮುಖಿ ಅನ್ನೋ ಜಾಗದಲ್ಲಿ ನಿಮಗೆ ಬೇಕಾಗಿರುವವರ ಹೆಸರನ್ನು ಸೇರಿಸಿಕೊಳ್ತಾ ನೀವು ಏನಾದರೂ ಮಾಡಿದ್ದೇ ಆದಲ್ಲಿ ನಿಮ್ಮ ಬದುಕಿಗೆ ಒಂದು ಭರವಸೆ ಅನ್ನೋದು ಸಿಗುತ್ತೆ. ನಿಮ್ಮನ್ನು ಅವರು ಹುಡುಕಿಕೊಂಡು ಬರ್ತಾರೆ.